ಹೊರಗೆ, ವಿಶ್ವದಿನಾಚೆ, ದೂರದಲಿ, ನೀಲದಲಿ, ಒಳಗೆ, ಹೃತ್ಕೂಪದಾಳದಲಿ, ಮಸಕಿನಲಿ, ನಲೆಗಳಿಂತೆರಡು ಮೂಲ ರಹಸ್ಯಕವುಗಳುಲಿ, ಕರೆತಂದು ನೀಂ ಜ್ಞಾನಿ Mankutimma. ಮಂಕುತಿಮ್ಮನ ಈ ಕಗ್ಗವು ಒಂದು ಆಳವಾದ ತತ್ವವನ್ನು ಹೊಂದಿದೆ. ಈ ಕಗ್ಗವು ಜೀವನದ ಎರಡು ಮುಖ್ಯ ಆಯಾಮಗಳನ್ನು ವಿವರಿಸುತ್ತದೆ. ಹೊರಗಿನ ಜಗತ್ತು, ಇದು ನಾವು ವಾಸಿಸುವ ಭೌತಿಕ ಜಗತ್ತು. ನಾವು ನೋಡುವ, ಕೇಳುವ, ರುಚಿ ನೋಡುವ ಎಲ್ಲವೂ ಇಲ್ಲಿ ಸೇರಿರುತ್ತದೆ. ಇದು ವಿಜ್ಞಾನದ ತರ್ಕದ ಪ್ರಪಂಚ. ನೀಲಾಕಾಶದಂತೆ ವಿಶಾಲವಾದ ಮತ್ತು ಅನಂತವಾದ ಈ ಜಗತ್ತು ನಮಗೆ ಅನುಭವಕ್ಕೆ ಬರುವ ಎಲ್ಲವನ್ನೂ ಒಳಗೊಂಡಿದೆ. ಇದು ನಮ್ಮ ದೈನಂದಿನ ಜೀವನ, ಸಂಬಂಧಗಳು ಮತ್ತು ಸಮಾಜವನ್ನು ಪ್ರತಿನಿಧಿಸುತ್ತದೆ. ಒಳಗಿನ ಜಗತ್ತು, ಇದು ನಮ್ಮ ಆಂತರಿಕ ಜಗತ್ತು. ಹೃದಯದ ಆಳದಲ್ಲಿರುವ ಈ ಜಗತ್ತು ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳನ್ನು ಒಳಗೊಂಡಿದೆ. ಇದು ನಮ್ಮ ನಿಜವಾದ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ನೀಲದಲಿ ಮಸಕಿನಲಿ, ಇಲ್ಲಿ ನೀಲ ಎಂದರೆ ಆಕಾಶದ ವಿಶಾಲತೆ, ಅನಂತತೆ. ಮಸಕು ಎಂದರೆ ಹೃದಯದ ಆಳದಲ್ಲಿರುವ ಅಸ್ಪಷ್ಟವಾದ ಭಾವನೆಗಳು. ನಲೆಗಳಿಂತೆರಡು ಮೂಲ ರಹಸ್ಯಕವುಗುಳುಲಿ. ಈ ಎರಡು ಜಗತ್ತುಗಳು, ಹೊರಗಿನ ಮತ್ತು ಒಳಗಿನ ಎರಡೂ ಮೂಲಭೂತವಾಗಿ ರಹಸ್ಯಮಯವಾಗಿದೆ. ಅವುಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಕಲೆ ತಂದು ನೀಂ ಜ್ಞಾನಿ. ಈ ವಾಕ್ಯದ ಅರ್ಥವೇನೆಂದರೆ, ಈ ಎರಡೂ ಜಗತ್ತುಗಳನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ ನಮಗೆ ಜ್ಞಾನ ದೊರೆಯುತ್ತದೆ. ಹೊರಗಿನ ಜಗತ್ತಿನಲ್ಲಿ ನಾವು ಅನುಭವಿಸುವ ಎಲ್ಲವೂ ನಮ್ಮ ಒಳಗಿನ ಜಗತ್ತಿನ ಪ್ರತಿಬಿಂಬವಾಗಿದೆ ಎಂದು ಅರಿತಾಗ ನಾವು ನಿಜವಾದ ಜ್ಞಾನವನ್ನು ಪಡೆಯುತ್ತೇವೆ. ಸರಳವಾಗಿ ಹೇಳುವುದಾದರೆ, ಮಂಕುತಿಮ್ಮನು ನಮಗೆ ಹೇಳುವುದು, ನಾವು ನಮ್ಮ ಹೊರಗಿನ ಜಗತ್ತಿನಲ್ಲಿ ಏನನ್ನು ಅನುಭವಿಸುತ್ತೇವೆಯೋ ಅದನ್ನು ನಮ್ಮ ಒಳಗಿನ ಜಗತ್ತಿನೊಂದಿಗೆ ಸಂಪರ್ಕಿಸಿದಾಗ ಮಾತ್ರ ನಾವು ನಿಜವಾದ ಜ್ಞಾನವನ್ನು ಪಡೆಯಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಸುತ್ತಮುತ್ತಲಿನ ಜನರೊಂದಿಗೆ ಸಂಬಂಧ ಬೆಳೆಸುವಾಗ ಅವನು ತನ್ನೊಳಗಿನ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದಾಗ ಮಾತ್ರ ಅವನು ಆ ಸಂಬಂಧಗಳನ್ನು ಹೆಚ್ಚು ಆಳವಾಗಿ ಅರ್ಥಮಾಡಿಕೊಳ್ಳಬಹುದು. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಆಳವಾದ ಅರ್ಥವನ್ನು ನೀಡುತ್ತದೆ. ಇದು ನಮ್ಮನ್ನು ನಾವೇ ಅನ್ವೇಷಿಸಲು ಪ್ರೇರೇಪಿಸುತ್ತದೆ. ನಾವು ಯಾರು? ನಾವು ಈ ಜಗತ್ತಿನಲ್ಲಿ ಏಕೆ ಇದ್ದೇವೆ? ನಮ್ಮ ಜೀವನದ ಉದ್ದೇಶವೇನು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯಾಣವೇ ಜ್ಞಾನದ ಹಾದಿ. ಈ ಕಗ್ಗವನ್ನು ಆಧುನಿಕ ವಿಜ್ಞಾನದ ದೃಷ್ಟಿಕೋನದಿಂದ, ವಿವಿಧ ಧರ್ಮಗಳ ದೃಷ್ಟಿಕೋನದಿಂದ ಹಾಗೂ ಮಾನಸಿಕ ಶಾಸ್ತ್ರದ ದೃಷ್ಟಿಕೋನದಿಂದ ವಿಶ್ಲೇಷಿಸಬಹುದು.
ಸಂಕ್ಷಿಪ್ತವಾಗಿ, Mankutimma ನ ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ. ನಾವು ನಮ್ಮ ಹೊರಗಿನ ಜಗತ್ತಿನಲ್ಲಿ ಅನುಭವಿಸುವ ಎಲ್ಲವೂ ನಮ್ಮ ಒಳಗಿನ ಜಗತ್ತಿನ ಪ್ರತಿಬಿಂಬವಾಗಿದೆ ಎಂಬುದನ್ನು ಅರಿತಾಗ ನಾವು ನಿಜವಾದ ಸಂತೋಷ ಮತ್ತು ಶಾಂತಿಯನ್ನು ಕಾಣಬಹುದು.